ಇಂದಿನ ರೈತರು ಹೊಸ ತಂತ್ರಜ್ಞಾನಗಳೊಂದಿಗೆ ಕೃಷಿಯಲ್ಲಿ ನವೀನತೆಯನ್ನು ಹುಡುಕುತ್ತಿದ್ದಾರೆ. ಹೂ ಬೆಳೆಗಾರಿಕೆಯ ಕ್ಷೇತ್ರದಲ್ಲಿಯೂ ಅದೇ ರೀತಿಯ ನವೀನತೆ Ardour Seeds dreamyellow ತಳಿಯಲ್ಲಿ ರೈತರು ಕಂಡಿದ್ದಾರೆ. ಡ್ರೀಮ್ ಯೆಲ್ಲೋ ಚೆಂಡು ಹೂವು ತನ್ನ ಗುಣಮಟ್ಟ ಮತ್ತು ಉತ್ಪಾದಕತೆಯ ಮೂಲಕ ಹಲವಾರು ಭಾಗಗಳಲ್ಲಿ ರೈತರ ಮನಗೆದ್ದಿದೆ. ಈ ತಳಿಯ ಮುಖ್ಯ ವೈಶಿಷ್ಟ್ಯವೆಂದರೆ ಇದು ಒಳ್ಳೆಯ ರೋಗನಿರೋಧಕ ಶಕ್ತಿ ಹೊಂದಿದೆ. ಹೀಗಾಗಿ ಕಡಿಮೆ ವೆಚ್ಚದಲ್ಲಿ ಉತ್ತಮ ಉತ್ಪಾದನೆ ದೊರೆಯುತ್ತದೆ. ಈ ಗಿಡಗಳ ಎತ್ತರ ಸರಾಸರಿ ಮೂರರಿಂದ ಮೂರುವರೆ ಅಡಿ ಆಗಿದ್ದು ಬಲವಾದ ಸ್ವಭಾವ ಹೊಂದಿದೆ. ಡ್ರೀಮ್ ಯೆಲ್ಲೋ ಹೂವಿನ ಪ್ರಮುಖ ಆಕರ್ಷಣೆ ಅದರ ಆಕಾರ ಮತ್ತು ಬಣ್ಣ. ಈ ಹೂಗಳು ಬಾಲ್ ಟೈಪ್ ಆಕಾರದಲ್ಲಿದ್ದು ಆಕರ್ಷಕ ಹಳದಿ ಬಣ್ಣದಿಂದ ಹೊಳೆಯುತ್ತವೆ. ಆದ್ದರಿಂದ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಹೊಂದಿರುವ ಹೂಗಳಾಗಿವೆ. ಪ್ರತಿ ಗಿಡದಿಂದ ಸರಾಸರಿ ಒಂದೂವರೆ ಕಿಲೋವರೆಗೆ ಉತ್ಪಾದನೆ ಸಿಗುತ್ತಿದ್ದು, ಒಳ್ಳೆಯ ಕಾಂಪ್ಯಾಕ್ಟ್ನೆಸ್, ಕೀಪಿಂಗ್ ಕ್ವಾಲಿಟಿ ಹೊಂದಿರುವುದರಿಂದ ಹೆಚ್ಚು ದಿನಗಳವರೆಗೆ ಹೂಗಳು ತಾಜಾಗಿರುತ್ತವೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುತ್ತದೆ. ಡ್ರೀಮ್ ಯೆಲ್ಲೋ ಕೇವಲ ಒಂದು ಹೂ ಬೀಜವಲ್ಲ, ಇದು ರೈತರ ಪರಿಶ್ರಮಕ್ಕೆ ಫಲ ನೀಡುವ Ardour Seeds ಉನ್ನತ ತಳಿಯಾಗಿದೆ. ಹಾಗಾಗಿ ರೈತ ಬಂಧುಗಳೇ, ನೀವು ಕೂಡ ಚೆಂಡು ಹೂವನ್ನು ಬೆಳೆಸಲು ಯೋಚಿಸುತ್ತಿದ್ದರೆ Ardour Seeds dream yellow ಇದು ನಿಮಗೆ ಬೆಸ್ಟ್ ತಳಿಯಾಗಿದೆ. ನಿಮಗೆ ಈ ಮಾಹಿತಿ ಹೇಗೆ ಅನಿಸುತ್ತೆ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇಂಥ ಹೊಸ ಹೊಸ ವೀಡಿಯೋಸ್ಗಳನ್ನು ನೋಡಲು ಈಗಲೇ Ardour Seeds follow ಮಾಡಿ.